ಆತ್ಮೀಯ ವಿದ್ಯಾರ್ಥಿಗಳೇ, ನಾಗೇಶ ಹೆಗಡೆಯವರು ಬರೆದಿರುವಂಥ ಇರುವುದೊಂದೇ ಭೂಮಿ ಎಂಬ ಪಾಠಕ್ಕೆ ಸಂಬಂಧಪಟ್ಟಂತೆ ಕೆಲವು ಪ್ರಮುಖ ಅಂಶಗಳನ್ನು ನೋಡ್ತಾ ನಂತರ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲದಾಗಿ ಇರುವುದೊಂದೇ ಭೂಮಿ ಪಾಠವನ್ನು ಬರೆದಿರುವಂತಹ ನಾಗೇಶ ಹೆಗಡೆಯವರ ಪರಿಚಯವನ್ನು ನೋಡ್ತಾ ಹೋಗೋಣ. ನಾಗೇಶ ಹೆಗಡೆಯವರು ಸಾವಿರದ ಒಂಬೈನೂರ ನಲವತ್ತೆಂಟು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಬಳಿಯ ಬಕ್ಕೆಮನೆ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರು ಕನ್ನಡದ ಪ್ರಸಿದ್ಧ ವಿಜ್ಞಾನ ಲೇಖಕರು. ಇವರ ಪ್ರಮುಖ ಕೃತಿಗಳು ನಮ್ಮೊಳಗಿನ ಬ್ರಹ್ಮಾಂಡ, ನರಮಂಡಲ ಬ್ರಹ್ಮಾಂಡ, ಹಾರುವ ತಟ್ಟೆಯ ದಶಾವತಾರ, ಶತ್ರುವಿಲ್ಲದ ಸಮರ, ಅಪೂರ್ವ ಪಶ್ಚಿಮ ಘಟ್ಟ, ಸೈನ್ಸ್ ಸಫಾರಿ, ಪ್ಲಾಸ್ಟಿಕ್ ಎಂಬ ಕಸರಕ್ಕಸ ಮತ್ತು ಗ್ರೇತತಾನ್ ಬಸರ್ ಮೊದಲಾದವುಗಳು ಇವರ ಕೃತಿಗಳಾಗಿವೆ. ಇದು ಅವರ ಒಂದು ಪರಿಚಯ. ನಾಗೇಶ್ ಹೆಗಡೆಯವರ ಪರಿಚಯ ನಂತರ ನೇರವಾಗಿ ಪಾಠದ ಒಂದಷ್ಟು ಸಾರಾಂಶವನ್ನು ನೋಡೋಣ. ಈ ಲೇಖನ ಏನಿದು ಇರುವುದೊಂದೇ ಭೂಮಿ, ಇರುವುದೊಂದೇ ಭೂಮಿಯ ವಿಚಾರಧಾರೆ ಏನಪ್ಪಾ ಅಂತ ನಾವು ನೋಡಿದ್ರೆ ನೋಡೋದಾದ್ರೆ ಭೂಮಿಯ ಬಗ್ಗೆ ಮೊದಲನೇದಾಗಿ ಈ ಪಾಠ ಮಾತಾಡ್ತಾ ಹೋಗುತ್ತೆ. ಪ್ರಸ್ತುತ ಜಗತ್ತು ಎದುರಿಸ್ತಾ ಇರುವಂತ ಪರಿಸರ ವಿನಾಶದ ಭೀಕರತೆಯನ್ನ ಈ ಪಾಠದಲ್ಲಿ ಬಹಳ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ ಲೇಖಕರಾದಂಥ ನಾಗೇಶ ಹೆಗಡೆಯವರು. ಮಾನವನ ದುರಾಸೆ ಮೊದಲನೇ ಪಾಯಿಂಟು. ಕೈಗಾರಿಕೀಕರಣದ ಫಲವಾಗಿ ನಗರೀಕರಣ ಮತ್ತು ಮಾನವನ ವಿಲಾಸಿ ಮತ್ತು ದುರಾಸೆಯ ಸಂಸ್ಕೃತಿಯಿಂದಾಗಿ ಭೂಮಿಯು ಜೀವಜಾಲವು ವಿನಾಶದ ಕಡೆಗೆ ಧಾವಿಸ್ತಾ ಇದೆ. ಕೈಗಾರೀಕರಣ, ನಗರೀಕರಣ, ಈ ಏನು ಎಲ್ ಪಿ ಜಿ ಬಂತಲ್ಲ, ಲಿಬರಲೈಸೇಷನ್, ಗ್ಲೋಬಲೈಸೇಷನ್, ಪ್ರೈವೇಟೈಸೇಷನ್, ಅದೆಲ್ಲದ್ರದ್ದು ಕೂಡ ಇಲ್ಲಿ ಇಂಪ್ಯಾಕ್ಟ್ಸ್ ಇದೆ. ಹೀಗಾಗಿ ಮನುಷ್ಯನ ಕಾರಣಕ್ಕೋಸ್ಕರ ಭೂಮಿಯ ಮೇಲೆ ಆಗ್ತಾ ಇರುವಂತಹ ತೊಂದರೆಗಳು ಏನು ಅನ್ನುವಂಥದ್ದು ಈ ಪಾಠದಲ್ಲಿ ಬಹಳ ಚೆನ್ನಾಗಿ ನಮಗೆ ಅರ್ಥೈಸುವಂಥ ಪ್ರಯತ್ನವನ್ನ ಲೇಖಕರು ಮಾಡಿದ್ದಾರೆ. ಎರಡನೇ ಪಾಯಿಂಟು ಚೀಫ್ ಸಿಟ್ಲ್ ಸಂದೇಶ. ಇಲ್ಲಿ ಚೀಫ್ ಸಿಟ್ಲ್ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ವಾಷಿಂಗ್ಟನ್ ಸರ್ಕಾರವು ಆದಿವಾಸಿಗಳ ಭೂಮಿಯನ್ನ ಕೇಳಿದಾಗ ರೆಡ್ ಇಂಡಿಯನ್ ಮುಖ್ಯಸ್ಥರಾಗಿದ್ದಂಥ ಚೀಫ್ ಸಿಟ್ಲ್, ಅದು ಸೀಟ್ಸ್ ಅಂತ ತಪ್ಪಾಗಿ ಎಡಿಟ್ ಆಗಿದೆ, ಸಿಟ್ಲ್, ಚೀಫ್ ಸಿಟ್ಲ್ ಅವರು ಒಂದು ಪತ್ರವನ್ನ ಬರೆದಿದ್ರು. ಆ ಪತ್ರದಲ್ಲಿ ಚೀಫ್ ಸಿಟ್ಲ್ ಅವರು ವಾಷಿಂಗ್ಟನ್ ಸರ್ಕಾರಕ್ಕೆ ಬರೆದಿದ್ದಂಥ ಪತ್ರದಲ್ಲಿ ಏನ್ ಮೆನ್ಷನ್ ಆಗಿತ್ತು ಅಂತ ನೋಡೋದಾದ್ರೆ, ಭೂಮಿ ಮನುಷ್ಯನ ಪಿತ್ರಾರ್ಜಿತ ಆಸ್ತಿಯಲ್ಲ, ಆತ ಈ ಜೀವಜಾಲದ ಒಂದು ಎಳೆ ಮಾತ್ರ ಅನ್ನುವಂಥದ್ದು ಅವರ ವಾದ ಆಗಿತ್ತು.
ಭೂಮಿ ಯಾರದೇ ಸ್ವಂತ ಅಲ್ಲ ಅನ್ನೋದು ಅವರ ವಾದ ಆಗಿತ್ತು. ಆಮೇಲೆ ಎರಡನೇ ಪಾಯಿಂಟು, ಗಗನ ನೌಕೆಯಾಗಿ ಭೂಮಿ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಾಹ್ಯಾಕಾಶದಿಂದ ಸೆರೆ ಹಿಡಿದ ಭೂಮಿಯ ಚಿತ್ರಗಳು ನಮಗೆ ಭೂಮಿಯ ಒಂದು ಗಗನ ನೌಕೆ ಅನ್ನುವ ಕಲ್ಪನೆಯನ್ನ ಕಟ್ಟಿಕೊಟ್ವು. ಈ ನೌಕೆಯಲ್ಲಿರುವ ಆಮ್ಲಜನಕ, ಓಜೋನ್ ಕವಚ ಮುಂತಾದ ಪರಿಕರಗಳನ್ನ ನಾವು ರಕ್ಷಿಸುವ ಬದಲು ಧ್ವಂಸ ಮಾಡುತ್ತಿದ್ದೇವೆ, ನಾಶ ಮಾಡ್ತಾ ಇದ್ದೇವೆ ಅನ್ನುವಂಥ ವಿಚಾರಗಳನ್ನ ನಮಗೆ ಈ ಮೇಲಿನಿಂದ ನಾವು ಏನು ಬಾಹ್ಯಾಕಾಶದಿಂದ ತೆಗೆದಂತಹ ಚಿತ್ರಗಳು ಭೂಮಿಯ ಮೇಲೆ ಮನುಷ್ಯ ಮಾಡ್ತಾ ಇರುವಂಥ ದಬ್ಬಾಳಿಕೆ, ದೌರ್ಜನ್ಯ, ಆಕ್ರಮಣ, ಸ್ವಾರ್ಥ, ದುರಾಸೆ, ಮೋಸ, ವಂಚನೆ, ದಬ್ಬಾಳಿಕೆ ಇದೆಲ್ಲದರ ರೂಪವನ್ನ ಆ ಚಿತ್ರಗಳು ನಮಗೆ ಕಟ್ಟಿಕೊಟ್ವು. ಇನ್ನು ಮೂರನೇ ನಾಲ್ಕನೇ ಪಾಯಿಂಟು, ಮಳೆಕಾಡುಗಳ ನಾಶ. ಭೂಮಿಯ ಕೇವಲ ಶೇಕಡ ಆರರಷ್ಟು ಭಾಗದಲ್ಲಿರುವ ಮಳೆಕಾಡುಗಳು ಇಂದು ಶೇಕಡ ನಲವತ್ತರಷ್ಟು ನಾಶ ಆಗಿದೆ. ನೂರು ಪರ್ಸೆಂಟಲ್ಲಿ ಫಾರ್ಟಿ ಪರ್ಸೆಂಟ್ ಅಂದರೆ ನಲವತ್ತರಷ್ಟು ಭಾಗ ನಾವಿವಾಗ ನಾಶ ಮಾಡಿದ್ದೇವೆ. ಪ್ರತಿ ನಿಮಿಷಕ್ಕೆ ಸರಾಸರಿ ನೂರು ಎಕರೆಯಷ್ಟು ಕಾಡು ನಾಶ ಆಗ್ತಾ ಇದೆ. ಪ್ರತಿ ವರ್ಷ ಐದು ಸಾವಿರ ಜೀವ ಸಂಕುಲಗಳು ನಾಮಾವಶೇಷ ಆಗ್ತಾ ಇದೆ. ಹೇಳ ಹೆಸಲಿ ಹೆಸರಿಲ್ಲದಂತೆ ಅವು ನಾಶ ಆಗ್ತಾ ಇದೆ, ಕಣ್ಮರೆ ಆಗ್ತಾ ಇದೆ. ನಂತರ ಐದನೇ ಪಾಯಿಂಟು, ರಾಜಕೀಯ ಇಚ್ಛಾಶಕ್ತಿಯ ಕೊರತೆ. ಭೂಮಿಯ ಮೇಲೆ ಇಷ್ಟೆಲ್ಲ ತೊಂದರೆಗಳಾಗೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಇಂದಿನ ರಾಜಕಾರಣಿಗಳಿಗೆ ಪರಿಸರಕ್ಕಿಂತ ಮುಂದಿನ ಚುನಾವಣೆಯೇ ಅವರಿಗೆ ಮುಖ್ಯ ಅನ್ನುವಂತಹ ಮನಸ್ಥಿತಿ, ಇವರ ಟೊಳ್ಳು ಭರವಸೆಗಳು, ಈ ಭರವಸೆಗಳ ನಡುವೆನೇ ಅವರು ಅಣು ಸ್ಥಾವರಗಳು, ಶಸ್ತ್ರಾಸ್ತ್ರಗಳ ಉತ್ಪಾದನೆಯನ್ನ ಅತ್ಯಧಿಕವಾಗಿ ಮಾಡ್ತಾನೆ ಇದ್ದಾರೆ. ಸೊ ಇದೆಲ್ಲದರ ಕಾರಣಕ್ಕೋಸ್ಕರ ಏನಾಗ್ತಾ ಇದೆ ಅಂದ್ರೆ, ಭೂಮಿಯ ಮೇಲಿನ ದಬ್ಬಾಳಿಕೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆಯೇ ಹೊರತು ಕಡಿಮೆ ಆಗ್ತಾ ಇಲ್ಲ. ಯಾರೋ ಕೆಲವರು ಸರ್ಕಾರಗಳು, ಕೆಲವು ಸಂಸ್ಥೆಗಳು ಭೂಮಿಯ ಬಗ್ಗೆ ಕಾಳಜಿಯನ್ನ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರೂ ಕೂಡ ಒಂದು ದೇಶಕ್ಕೂ ಇನ್ನೊಂದು ದೇಶಕ್ಕೂ ಇವತ್ತು ಭೂಮಿಯ ಮೇಲಿನ ದಬ್ಬಾಳಿಕೆಯಲ್ಲಿ ಆ ವಿಚಾರದಲ್ಲಿ ಪೈಪೋಟಿ ನಡೀತಾ ಇದೆ. ಭೂಮಿಯ ಒಳಗಡೆ ಇರುವ ಬಂಗಾರ, ಕಬ್ಬಿಣ, ಹಲವಾರು ರೀತಿಯ ರಿಸೋರ್ಸಸ್ ಅನ್ನ ನಾವೇನ್ ಮಾಡ್ತಾ ಇದ್ದೀವಿ, ಅಗೀತಾ ಇದ್ದೀವಿ. ಒಂದು ದೇಶ ಉಳಿಬೇಕಾದ್ರೆ ಭೂಮಿಯನ್ನ ತೋಡೋದ್ರಿಂದಾನೇ ದೇಶ ಉಳಿಯೋದಿಲ್ಲ ಅಂತ ಯಾರಾದರೂ ಭಾಷಣ ಮಾಡಿದ್ರೆ ಅದು ಭಾಷಣ ಆಗಿಯೇ ಇವತ್ತಿನ ದಿನ ಇರುವಂಥದ್ದು. ಕಾರ್ಯರೂಪಕ್ಕೆ ತರಲಿಕ್ಕೆ ವ್ಯವಸ್ಥೆಗಳು ಬಿಡ್ತಾ ಇಲ್ಲ. ಆ ವಿಚಾರಗಳನ್ನ ಇಲ್ಲಿ ನಾಗೇಶ ಹೆಗಡೆ ಅವರು ಮಾತಾಡಿದ್ದಾರೆ. ಯುವ ಪೀಳಿಗೆಯ ಭರವಸೆ.
ಗ್ರೀನ್ಸ್, ಗ್ರೀನ್ ಪೀಸ್ ಮುಂತಾದ ಸಂಸ್ಥೆಗಳ ಮೂಲಕ ಯುವಜನತೆ ಪರಿಸರ ಸಂರಕ್ಷಣೆಗೆ ಮುಂದಾಗ್ತಾ ಇರುವಂಥ ಒಂದು ಪಾಸಿಟಿವ್ ವಿಚಾರವನ್ನ ಇಲ್ಲಿ ಲೇಖಕರು ತಿಳಿಸಿದ್ದಾರೆ. ದಲೈಲಾಮರ ಪ್ರಕಾರ ನಮಗೆ ಇಂದು ಪರಿಸರದ ಬಗ್ಗೆ ಹೇಳರ ಹೇರಳ ಮಾಹಿತಿ ಇದ್ದು ನಾವು ತಪ್ಪುಗಳನ್ನು ಸರಿಪಡಿಸಿಕೊಳ್ಳುವ ಪರ್ವಕಾಲದಲ್ಲಿದ್ದೇವೆ ಅನ್ನುವಂತಹ ಮಾತನ್ನ ದಲೈಲಾಮಾ ಅವರು ಹೇಳಿದ್ದಾರೆ. ಇಷ್ಟು ಇನ್ನು ಬಹಳ ವಿಚಾರಗಳು ಇಲ್ಲಿ ಚರ್ಚೆ ಆಗಿದೆ. ಬೇರೆ ಬೇರೆ ದೇಶಗಳು ಒಂದೊಂದು ದೇಶ ಒಂದೊಂದು ತೀರ್ಮಾನ ತಗೊಂಡ್ರು ಕೂಡ ಇನ್ನೊಂದು ದೇಶ ಅದನ್ನು ಗಾಳಿಗೆ ತೂರುವಂಥದ್ದು, ಸಮನ್ವಯ ಇಲ್ಲದೆ ಯಾವ ರೀತಿಯಾಗಿ ಸಮಸ್ಯೆಗಳು ಇನ್ನಷ್ಟು ಜಾಸ್ತಿ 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 ಆಗ್ತಾ ಇರುವಂಥದ್ದು, ಇದೆಲ್ಲದೂ ಕೂಡ ಒಟ್ಟಾರೆ ಸೇರಿಕೊಂಡು ನಾಗೇಶ್ ಹೆಗಡೆಯವರು ಈ ಪಾಠದಲ್ಲಿ ಇರುವುದು ಒಂದೇ ಭೂಮಿ, ಒಂದೇ ಭೂಮಿ, ಉಳಿಸ್ಕೊಳ್ರಪ್ಪ ಉಳಿಸ್ಕೊಳ್ರಿ ಅಂತೇಳಿ ಒಂದಷ್ಟು ಥಾಟ್ಸನ್ನು ನಮ್ಮ ಮೈಂಡ್ಗೆ ತಂದಿದ್ದಾರೆ. ಅದನ್ನು ಈ ಆ್ಯಂಗಲ್ನಲ್ಲಿ ನೀವು ಅರ್ಥ ಮಾಡಿಕೊಂಡ್ರೆ ಖಂಡಿತ ಈ ಪಾಠ ನಿಮಗೆ ಅರ್ಥ ಆಗುತ್ತೆ. ಕೆಲವು ಅಂಶಗಳನ್ನಷ್ಟೇ ನಾನು ತಿಳಿಸಿದ್ದೀನಿ, ಹೈಲೈಟ್ಸನ್ನು. ನೇರವಾಗಿ ಐದು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಚೀಫ್ ಸಿಟ್ಲ ಅವರ ಆತಂಕ. ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಚೀಫ್ ಸಿಟ್ಲ ಸರ್ಕಾರಕ್ಕೆ ಬರೆದ ಪತ್ರದಲ್ಲಿ ಭೂಮಿಯ ಬಗೆಗಿನ ತಮ್ಮ ಆಳವಾದ ಕಾಳಜಿಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಭೂಮಿ ಮನುಷ್ಯನಿಗೆ ಮಾತ್ರ ಸೇರಿದ್ದಲ್ಲ, ಇದು ಅಸಂಖ್ಯ ಜೀವ ಜೀವಿಗಳ ಸಂಕೀರ್ಣ ಜಾಲವಾಗಿದೆ ಅಂತ ಅವರು ಎಚ್ಚರಿಸಿದ್ದಾರೆ. ಮಾನವ ಈ ಜಾಲವನ್ನು ಸೃಷ್ಟಿಸಿದವನಲ್ಲ, ಬದಲಾಗಿ ಅದರ ಒಂದು ಸಣ್ಣ ಭಾಗ ಅಥವಾ ಎಳೆ ಮಾತ್ರ. ಈ ಜೀವಜಾಲಕ್ಕೆ ಮನುಷ್ಯ ಏನೇ ಹಾನಿ ಮಾಡಿದ್ರೂ ಅದು ತನಗೇ ಮಾಡಿಕೊಂಡ ಹಾನಿಯಂತೆ. ಭೂಮಿಗೆ ಬರುವ ದುರ್ಗತಿಯೇ ಮನುಷ್ಯನಿಗೆ ಬರುತ್ತದೆ ಎಂದು ಅವರು ಅತ್ಯಂತ ಕಳಕಳಿಯಿಂದ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಅಂದರೆ ಇಲ್ಲಿ ಭೂಮಿ ಅನ್ನುವಂಥದ್ದು ಯಾರಿಗೂ ಸ್ವಂತ ಅಲ್ಲ, ಮನುಷ್ಯನಿಗೆ ಮಾತ್ರ ಸೇರಿದ್ದಲ್ಲ, ಸಾವಿರಾರು ಜೀವಿಗಳಿಗೆ ಸೇರಿದ್ದಿದು. ಎಲ್ಲ ಜೀವಿಗಳಿಗೂ ರೈಟ್ಸ್ ಇದೆ ಇಲ್ಲಿ. ಮಾನವ ಈ ಜಾಲವನ್ನು ಸೃಷ್ಟಿ ಮಾಡಿಕೊಂಡಿದ್ದಲ್ಲ, ಅವನು ಈ ವ್ಯವಸ್ಥೆ, ಈ ಒಂದು ಸೃಷ್ಟಿಯ ಒಂದು ಕೇವಲ ಒಂದು ಎಳೆ. ಈ ಜೀವಜಾಲಕ್ಕೆ ಮನುಷ್ಯ ಏನೇ ಹಾನಿ ಮಾಡಿದ್ರು ಅವನಿಗೇನೆ ಮುಂದೆ ಅದರ ಬಿಸಿ ತಾಕುತ್ತೆ, ಅದರ ಎಫೆಕ್ಟ್ ತಟ್ಟುತ್ತೆ. ಭೂಮಿಗೆ ಬರುವ ದುರ್ಗತಿ ದುರ್ಗತಿನೇ ಮನುಷ್ಯನಿಗೂ ಬರುತ್ತೆ ಅಂತೇಳಿ ಅವರು ಬಹಳ ಬಹಳ ಅರ್ಥಪೂರ್ಣವಾಗಿ ಹೇಳಿದರು. ಎರಡನೇ ಪ್ರಶ್ನೆ, ಭೂಮಿ ನಾಶಕ್ಕೆ ಪ್ರಮುಖ ಕಾರಣಗಳು. ಕೈಗಾರಿಕೀಕರಣದ ಪರಿಣಾಮವಾಗಿ ಉಂಟಾದಂಥ ನಗರೀಕರಣ, ಸಿಟಿಗಳು ಬೆಳೆದಿದ್ದು, ಮಾನವನ ಉಪಭೋಗವಾದಿ ದೃಷ್ಟಿಕೋನವೇ ಭೂಮಿ ವಿಷ ವಿನಾಶಕ್ಕೆ ಅಡಿಪಾಯ. ಮಾನವನಿಗೇನು ದುರಾಸೆಗೆ ಬಿದ್ದಿದ್ದಾನಲ್ಲ ಅದು ಮನುಷ್ಯನ ಭೋಗ ಜೀವನ ಇಲ್ಲಿ ಕಾರಣ ಆಗುತ್ತೆ. ವಿಲಾಸಿ ಸಂಸ್ಕೃತಿ, ಅತಿಯಾದಂಥ ದುರಾಸೆಯ ಕಾರಣಕ್ಕೂ ಕೂಡ ಇಲ್ಲಿ ಈ ಭೂಮಿ ನಾಶ ಆಗ್ತಾ ಇದೆ.
ಸೂಕ್ಷ್ಮ ಜೀವಜಾಲ ನಾಶ ಆಗ್ತಾ ಇದೆ, ಜನಸಂಖ್ಯೆ ಸ್ಫೋಟ ಆಗ್ತಾ ಇದೆ, ನೈಸರ್ಗಿಕ ಸಂಪನ್ಮೂಲಗಳ ಅತಿಯಾಗಿ ಬಳಕೆ ಆಗ್ತಾ ಇದೆ, ಹರಣ ಆಗ್ತಾ ಇದೆ ನ್ಯಾಚುರಲ್ ರಿಸೋರ್ಸಸ್. ಆಮೇಲೆ ಹೆಚ್ಚುತ್ತಿರುವಂಥ ಮಾಲಿನ್ಯ ಈ ವಿನಾಶಕ್ಕೆ ವೇಗವನ್ನು ಕೊಡ್ತಾ ಇದೆ. ಅಭಿವೃದ್ಧಿಯ ಹೆಸರಿನಲ್ಲಿ ಮಳೆ ಕಾಡುಗಳನ್ನು ಕಡಿಯೋದು ಮತ್ತು ಅಣುಸ್ಥಾವರಗಳನ್ನು ಸ್ಥಾಪಿಸೋದು ಭೂಮಿಯ ಸಮತೋಲನವನ್ನು ತಪ್ಪಿಸ್ತಾ ಇದೆ ಅಂತೇಳಿ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಕೂಡ ಭೂಮಿ ನಾಶಕ್ಕೆ ಪ್ರಮುಖ ಕಾರಣಗಳು. ಮೂರನೇದು ದಲೈಲಾಮ ಸಂದೇಶ ಕೇಳ್ತಾರೆ ಇದನ್ನ. ಸಾವಿರದ ಒಂಬೈನೂರ ಎಂಬತ್ತಾರರ ವಿಶ್ವ ಪರಿಸರ ಪರಿಸರ ದಿನಾಚರಣೆಯ ದಿನ ದಲೈಲಾಮ ಅವರು ನೀಡಿದಂಥ ಒಂದು ಸಂದೇಶ ಮಾನವ ನೈತಿಕ ಹೊಣೆಗಾರಿಕೆಯನ್ನ ನೆನಪು ಮಾಡುತ್ತೆ. ಮನುಷ್ಯನ ಅಜ್ಞಾನ, ಆಸೆ ಬುರುಕತನ ಮತ್ತು ಇತರ ಜೀವಿಗಳ ಬ ಜೀವಿಗಳ ಬಗೆಗಿನ ಅಸಡ್ಡೆಯಿಂದ ನಿಸರ್ಗ ಧ್ವಂಸವಾಗುತ್ತಿದೆ ಎಂದು ಅವರು ಹೇಳಿದ್ದಾರೆ. ಹಿಂದೆ ಅಜ್ಞಾನದಿಂದ ಮಾಡಿದ ತಪ್ಪುಗಳನ್ನು ಕ್ಷಮಿಸಬಹುದು, ಆದರೆ ಇಂದು ನಮ್ಮಲ್ಲಿ ಪರಿಸರದ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ. ನಮ್ಮ ಪೂರ್ವಜರಿಂದ ಪಡೆದದ್ದನ್ನು ಮುಂದಿನ ಪೀಳಿಗೆಗೆ ಹೇಗೆ ಉಳಿಸಬೇಕು ಎಂಬ ಪ್ರಶ್ನೆಗೆ ನಾವೀಗ ನೈತಿಕ ಉತ್ತರಗಳನ್ನು ಕಂಡುಕೊಳ್ಳಬೇಕಾಗಿದೆ. ಅಂದರೆ ಪೂರ್ವಜರಿಂದ ನಾವೇನು ತಗೊಂಡಿದ್ದೀವಿ, ಪಡ್ಕೊಂಡಿದ್ದೀವಿ, ಆ ಒಂದು ಸಂಪತ್ತು, ಆ ಒಂದು ವಿಚಾರಗಳನ್ನು ಮುಂದಿನ ಪೀಳಿಗೆಗೂ ಉಳಿಸಿ ಹೋಗ್ಬೇಕು ನಾವು. ಅದು ನಮ್ಮ ಜವಾಬ್ದಾರಿ, ಆ ಅರಿವು ನಮ್ಗಿರಬೇಕು. ಯಾಕಂದರೆ ಹಿಂದೆ ನಮಗೆ ಓದು ಬರಹ ಇರಲಿಲ್ಲ, ಈಗ ಓದು ಬರಹ ಇದೆ ಅಂತ ಹೇಳಿ ನಮಗೆ ದಲೈಲಾಮ ಅವರು ನೆನಪು ಮಾಡ್ತಾ ಇದ್ದಾರೆ. ಹತ್ತು ಅಂಕದ ಪ್ರಶ್ನೆಗಳು. ಭೂಮಿ ಹೇಗೆ ಒಂದು ನಿಸರ್ಗ ನಿರ್ಮಿತ ಜೀವಂತ ನೌಕೆಯಾಗಿದೆ ವಿವರಿಸಿ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಬಾಹ್ಯಾಕಾಶ ನೌಕೆಗಳು ಕಳಿಸಿದ ಭೂಮಿಯ ಚಿತ್ರಗಳು ಈ ಒಂದು ಕಲ್ಪನೆಗೆ ನಾಂದಿಯನ್ನ ಹಾಡೋದು. ಭೂಮಿ ಒಂದು ನೌಕೆ ರೀತಿನಲ್ಲಿ ಹೆಂಗೆ ಓಡಾಡ್ತಾ ಇದೆ ಅಂತೇಳಿ ಬಾಹ್ಯಾಕಾಶದಿಂದ ತೆಗೆದಂಥ ಫೋಟೋಗಳು ಬಹಳಷ್ಟು ಪ್ರೂಫನ್ನು ಕೊಟ್ಟವು. ಕರಾಳ ಕಪ್ಪು ಆಕಾಶದ ಮಧ್ಯೆ ಏಕಾಂಗಿಯಾಗಿ ಕಾಣುವ ನೀಲಿ ಭೂಮಿಯು ಒಂದು ನೈಸರ್ಗಿಕ ಗಗನ ನೌಕೆಯಂತಿದೆ. ಇದು ವಿಶ್ವದ ನಿಯಮಗಳೆಂಬ ನಾಜೂಕು ತಂತಿಯ ಮೇಲೆ ಸುತ್ತುತ್ತಿರುವ ಜೀವಂತ ನೌಕೆ. ಈ ನಿಯಮಗಳಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ಭೂಮಿಯು ನಿರ್ಜೀವ ಕೆಂಡವಾಗಬಹುದು. ಜೀವ ಇಲ್ಲದೆ ಇರೋ ಕೆಂಡ ಆಗ್ಬೋದು ಏನಾದರೂ ನಿಯಮಗಳಲ್ಲಿ ವ್ಯತ್ಯಾಸ ಆದರೆ, ಅಥವಾ ಹಿಮಖಂಡ ಆಗ್ಬೋದು. ಇಡೀ ವಿಶ್ವದಲ್ಲೇ ಜೀವ ಸೃಷ್ಟಿಯನ್ನು ಹೊಂದಿರುವ ಅತ್ಯಂತ ಸುಂದರ ರತ್ನಗರ್ಭೆಯಾದ ಮಾತೃಭೂಮಿ ಇದು. ಅಂದರೆ ಜೀವ ಸೃಷ್ಟಿಯನ್ನು ಹೊಂದಿರುವಂಥ ಜಾಗ ಇದು. ಈ ನೌಕೆಯಲ್ಲಿ ನಿಸರ್ಗವೇ ಒದಗಿಸಿದ ಆಮ್ಲಜನಕ, ಓಜೋನ್ ಕವಚದಂತಹ ಸ್ವಿಚ್ ಮತ್ತು ಲಿವರ್ಗಳಿವೆ. ಓಜೋನ್ ನೋಡಿ ಹೋಗ್ತಾ ಹೋಗ್ತಾ ಆ ಆಕ್ಸಿಜನ್ನು ಅವ್ಯಾವುದು ಕೂಡ ಇಲ್ಲಿಲ್ಲ. ಆಮ್ಲಜನಕ ಅವದ್ದು ಲಿಮಿಟ್ಸ್ ಕ್ರಾಸ್ ಆಗ್ತಿದ್ದಂಗೆ ಅಲ್ಲಿ ಸಿಗೋದಿಲ್ಲ. ಆದರೆ ಮನುಷ್ಯ ಇದನ್ನ ತನ್ನ ಮುತ್ತಜ್ಜನ ಆಸ್ತಿ ಅಂತೇಳಿ ಭಾವಿಸ್ಕೊಂಡು ಅದನ್ನ ನಾಶ ಮಾಡ್ತಾ ಇದ್ದಾನೆ. ಈ ನೌಕೆಯನ್ನ ಕಾಪಾಡೋದ್ರ ಬದಲಾಗಿ ನಮ್ಮದೇ ಚರಿತ್ರೆಯ ಶಿಥಿಲ ಕೋಟೆಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ನಾವು ನಮ್ಮ ಇಂಟ್ರೆಸ್ಟನ್ನು ತೋರಿಸ್ತಾ ಇದ್ದೀವಿ, ಆಸಕ್ತಿಯನ್ನು ತೋರಿಸ್ತಾ ಇದ್ದೀವಿ. ಆದ್ರಿಂದ ಭೂಮಿ ಎಂಬ ನೌಕೆಯನ್ನು ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಇಂದಿನ ತುರ್ತು ಅಗತ್ಯವಾಗಿದೆ ಅಂತೇಳಿ ಇಲ್ಲಿ ನಾವು ಬರಿಬೇಕಾಗತ್ತೆ. ಪ್ರಶ್ನೆ ಎರಡು, ಮಾನವ ಎಸಗುತ್ತಿರುವ ವಿನಾಶಕಾರಿ ಭೂಪತನ ಯಾವ ಬಗೆಯದು ವಿವರಿಸಿ. ನೋಡಿ, ಅಲ್ಲಿ ಮಾನವನು ಸಮೃದ್ಧ ಸಂಪನ್ಮೂಲಗಳನ್ನು ಹಂಚುವ ಬದಲು ಸ್ವಾರ್ಥದಿಂದ ಅವನು ಲೂಟಿ ಮಾಡ್ತಾ ಇದ್ದಾನೆ ಅದನ್ನೆಲ್ಲ. ಭೂಮಿಯ ಶೇಕಡ ಆರರಷ್ಟು ಮಾತ್ರ ಮಳೆಕಾಡುಗಳು ಐವತ್ತಕ್ಕಿಂತ ಹೆಚ್ಚು ಜೀವಸಂಕುಲಕ್ಕೆ ಆಸರೆಯಾಗಿವೆ. ಆದರೆ ಮನುಷ್ಯನ ಹಸ್ತಕ್ಷೇಪದಿಂದ ಪ್ರತಿ ನಿಮಿಷಕ್ಕೆ ನೂರು ಎಕರೆ ಕಾಡು ನಾಶ ಆಗ್ತಾ ಇದೆ. ಪ್ರತಿ ವರ್ಷ ಐದು ಸಾವಿರ ಜೀವಿಗಳು ನಾಮಾವಶೇಷ ಆಗ್ತಾ ಇದೆ. ಸಂಪನ್ಮೂಲದ ಉಳಿವಿನ ಬದಲಿಗೆ ಆರ್ಥಿಕ ಪೈಪೋಟಿಯನ್ನು ನಡೆಸಿ ಅಕ್ಷಯ ಖಜಾನೆಯನ್ನು ಬರಿದು ಮಾಡ್ತಾ ಇದ್ದಾನೆ. ಮುಂದಿನ ಪೀಳಿಗೆಯಿಂದ ಎರವಲು ಪಡೆದ ಭೂಮಿಯನ್ನು ರಕ್ಷಿಸುವ ಬದಲು ಅದರ ಸರಂಜಾಮುಗಳನ್ನು ಕಿತ್ತು ಬಿಸಾಡ್ತಿದ್ದಾನೆ. ಓಜೋನ್ ಪದರಕ್ಕೆ ಹಾನಿ ಮಾಡೋದು, ಮಾಲಿನ್ಯ ಹೆಚ್ಚು ಮಾಡೋದು, ತನಗಾದ ಇಸಂಗಳ ಮೂಲಕ ಪರಿಸರ ಸಮಸ್ಯೆಯನ್ನು ನಿರ್ಲಕ್ಷಿಸೋದು ಮನುಷ್ಯನ ವಿನಾಶಕಾರಿ ಗುಣ ಅಂತಲೇ ಕರಿಬೋದು. ಈ ಬಗೆಯ ಭೂಪತನವು ಕೇವಲ ನಿಸರ್ಗಕ್ಕೆ ಮಾತ್ರ ಅಲ್ಲ, ಇಡೀ ಮಾನವ ಕುಲಕ್ಕೆ ಅಸ್ತಿತ್ವಕ್ಕೆ ಸಂಚಕಾರವನ್ನು ತರುತ್ತೆ ಅನ್ನುವಂಥದ್ದು ಎಚ್ಚರಿಕೆ ಇರಲಿ ಅಂತೇಳಿ ನಾವಿಲ್ಲಿ ಬರಿಬೇಕಾಗತ್ತೆ. ಇದಾದ್ಮೇಲೆ ಭೂಮಿಯನ್ನು ಉಳಿಸಿಕೊಳ್ಳುವ ದಿಸೆಯಲ್ಲಿ ಜಾಗತಿಕ ಮಟ್ಟದಲ್ಲಿ ನಡೆದಿರುವ ಪ್ರಯತ್ನಗಳು ಯಾವುವು? ಭೂಮಿಯ ಸ್ಥಿತಿಯನ್ನು ವಿಮರ್ಶಿಸಲು ಸ್ಟಾಕ್ ಹೋಮ್ನಲ್ಲಿ ಮೊಟ್ಟಮೊದಲ ಜಾಗತಿಕ ಪರಿಸರ ಸಮ್ಮೇಳನ ಜರುಗಿತು. ಕ್ಲಬ್ ಆಫ್ ರೋಮ್ನಂತಹ ಸಂಸ್ಥೆಗಳು ಲಿಮಿಟ್ಸ್ ಟು ಗ್ರೋತ್ ವರದಿಯ ಮೂಲಕ ಅಭಿವೃದ್ಧಿಯ ಮಿತಿಗಳನ್ನು ಎಚ್ಚರಿಸಿವೆ. ವರ್ಲ್ಡ್ ವಾಚ್ ಸಂಸ್ಥೆಯ ಲೆಸ್ಟರ್ ಬ್ರೌನ್ ಅವರು ವರ್ಷ ವರ್ಷವೂ ಭೂಮಿಯ ಪರಿಸರದ ಪ್ರಗತಿ ಪತ್ರವನ್ನು ತಯಾರಿಸ್ತಾ ಇದ್ದಾರೆ. ಜಾಗತಿಕ ಮಟ್ಟದಲ್ಲಿ ಪರಿಸರ ಜಾಗೃತಿ ಮೂಡಿಸಲು Greenpeace, Friends of the Earth ಮತ್ತು ಚಿಸ್ಕೋ ಮುಂತಾದ ಯುವ ಸಂಘಟನೆಗಳು ಕಾರ್ಯಪ್ರವೃತ್ತವಾಗಿವೆ. ರಾಷ್ಟ್ರ ರಾಷ್ಟ್ರಗಳ ನಡುವೆ ಮಧ್ಯೆ ಮಾಹಿತಿ ವಿನಿಮಯ, ಶಕ್ತಿಯ ದಕ್ಷ ಬಳಕೆ, ಬಿಸಾಡುವ ವಸ್ತುಗಳ ಮರುಬಳಕೆ ಬಗ್ಗೆ ಚರ್ಚೆಗಳು ನಡೀತಿವೆ. ಸಾವಿರದ ಒಂಬೈನೂರ ಎಂಬತ್ತಾರರ ಬದಲಿ ನೊಬೆಲ್ ಪ್ರಶಸ್ತಿ ವಿಜೇತ ಡಾಕ್ಟರ್ ರೊಸಾಲಿ ಬರ್ಟೇಲ್ ಅಂತವರು ಜಗತ್ತಿನ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿದ್ದಾರೆ. ಈ ಎಲ್ಲ ಪ್ರಯತ್ನಗಳು ಧರಣ ರಕ್ಷ ಧರಣಿ ರಕ್ಷಣೆಗೆ ಬೇಕಾದ ರಂಗಸಜ್ಜಿಕೆಯನ್ನು ಸಿದ್ಧಪಡಿಸುತ್ತಿವೆ. ಪ್ರಶ್ನೆ ನಾಲ್ಕು, ನಿಸರ್ಗದ ಉಳಿವಿನಲ್ಲಿ ಮನುಷ್ಯನ ಉಳಿವು ಸಹ ಅಡಗಿದೆ, ಚರ್ಚಿಸಿ. ಚೀಫ್ ಸಿಟ್ಲಿ ಹೇಳುವಂತೆ ಮನುಷ್ಯನು ಜೀವಜಾಲದ ಒಂದು ಸಣ್ಣ ಎಳೆ ಮಾತ್ರ. ಆ ಎಳೆಗೆ ಹಾನಿಯಾದರೆ ಇಡೀ ಬಟ್ಟೆಯೇ ಹರಿದಂತೆ. ಭೂಮಿಯ ನಿಯಮಗಳಲ್ಲಿ ಕೊಂಚ ಏರುಪೇರಾದರೆ ಮನುಷ್ಯನು ಬದುಕಲು ಸಾಧ್ಯವಿಲ್ಲ. ಮಳೆಯ ಕಾಡುಗಳ ನಾಶವು ಮಳೆ ಮತ್ತು ಗಾಳಿಯ ಮೇಲೆ ನೇರ ಪರಿಣಾಮ ಬೀರಿ ಮನುಷ್ಯನ ಆಹಾರ ಭದ್ರತೆಗೆ ಧಕ್ಕೆ ತರ್ತವೆ. ಪರಿಸರ ಪ್ರಜ್ಞೆ ಬೆಳೆಸಿಕೊಂಡ ಯುವಕರು ಇಂದು ಸಂಘಟಿತರಾಗುತ್ತಿರುವುದು ಮನುಷ್ಯನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲೇ ಆಗಿದೆ. ಸಂಪನ್ಮೂಲಗಳು ಬರಿದಾದರೆ ಅಮೆರಿಕದಂತಹ ಶ್ರೀಮಂತ ರಾಷ್ಟ್ರಗಳು ಬದುಕಲು ಸಾಧ್ಯ ಇಲ್ಲ. ದಲೈಲಾಮರು ಹೇಳುವಂತೆ ಇತರ ಜೀವರಾಶಿಯನ್ನು ಹೊಸಕಿ ಹಾಕುವುದು ನಮ್ಮ ವೈಫಲ್ಯದ ಸಂಕೇತವಾಗಿದೆ. ನಮ್ಮನ್ನು ನಾವು ಉಳಿಸಿಕೊಳ್ಳಬೇಕಾದರೆ ಭೂಮಿಯನ್ನ ಮೊದಲಿನ ಸ್ಥಿತಿಗೆ ತರುವುದು ಅನಿವಾರ್ಯವಾಗಿದೆ. ಒಟ್ಟಾರೆಯಾಗಿ ಭೂಮಿಗೆ ಬರುವ ಗತಿಯೇ ಮನುಷ್ಯನಿಗೆ ಬರುವುದರಿಂದ ನಿಸರ್ಗದ ರಕ್ಷಣೆಯೂ ನಮ್ಮ ಉಸಿರಿನ ರಕ್ಷಣೆಯಂತೆಯೇ ಆಗಿದೆ. ನೇಚರನ್ನು ಉಳಿಸ್ಕೊಂಡ್ರೆ ಮನುಷ್ಯ ಉಳಿತಾನೆ. ಮನುಷ್ಯ ಉಳಿಬೇಕಾದರೆ ನೇಚರ್ ಚೆನ್ನಾಗಿರಬೇಕು, ಭೂಮಿ ಚೆನ್ನಾಗಿರಬೇಕು ಅಂತೇಳಿ ಇಲ್ಲಿ ನಾವು ಅರ್ಥೈಸ್ಕೊಂಡು ಬರಿಬೇಕಾಗತ್ತೆ. ಇಷ್ಟು ನಿಮ್ಮ ಭೂಮಿಗೆ ಸಂಬಂಧಪಟ್ಟಂತೆ ಇರುವುದೊಂದೇ ಭೂಮಿ ಪಾಠಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು. ಖಂಡಿತ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಿಮಗೆ ಮುಂದೆ ಯಾವ್ದಾದ್ರು ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.